ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ತುಂಬ ವರ್ಷ ಅಂದರೆ ಆಲ್ಮೋಸ್ಟ್ ಒಂದು ಲೆವೆನ್ ಇಯರ್ಸ್ ಆದಮೇಲೆ ನಾನು ಊರಿಗೆ ಹೊರಟಿರೋದು.
ಅಷ್ಟೇ ಮಾಡೋಣ.
ಆ್ಯಂಡ್ ಅಲ್ಲೇ ಸ್ಟೇ ಆಗ್ತೀನಿ, ಒಂದು ತ್ರೀ ಟು ಫೋರ್ ಡೇಸ್ ಅಲ್ಲೇ ಸ್ಟೇ ಆಗ್ತಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಇದು ಬಂದು ನಮ್ಮೂರು ಚಿಂತಾಮಣಿ ಸೈಡ್ ಬರುತ್ತೆ, ಚಿಂತಾಮಣಿ ಶಿಡ್ಲಘಟ್ಟ ಮಧ್ಯ ಬರುತ್ತೆ. ಅಂದರೆ ನಮ್ಮ ಡ್ಯಾಡಿಯವರ ಅಪ್ಪ ಅವ್ರ ಊರು.
ಕುಡಿ ಹಾಯ್ ಮಾಡು. ಅಮ್ಮ, ನಮ್ದೆಲ್ಲಮ್ಮ ಜಮೀನು ಇದೇನಾ?
ಇದಲ್ಲ, ಆ ಕಡೆ ಆ ಕಡೆ ಆ ಕಡೆ.
ಎಲ್ಲಿ ಬಂದಿರೋದು?
ಅಕಿರಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು. ನಾನು ವ್ಲಾಗ್ನ ನೆಕ್ಸ್ಟ್ ಡೇ ಶೂಟ್ ಮಾಡಿದ್ದೀನಿ.
ಅಕಿರಾ
ಅವತ್ತು ಹೋಗೋಷ್ಟರಲ್ಲಿ ತುಂಬಾ ಟಯರ್ಡ್ ಆಗಿತ್ತು. ಹಾಗಾಗಿ ಅವಳಿಗೆ ಈ ಹಸು, ಕೋಳಿ, ಕುರಿ, ಒಂದು ವಿಲೇಜ್ ವೈಬ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ.
ಮುಟ್ಬಾರ್ದದು.
ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ.
ಅಕಿರಾ
ಸೊ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಟಚ್ ಮಾಡು. ಹ್ಮ್ ಮುಟ್ಟು ಮುಟ್ಟು. ಹ್ಯಾಪಿನಾ? ಹ್ಯಾಪಿನಾ? ಹಾಯಾ.
ಕೌ ಮಿಲ್ಕ್ ಇದೆ ಅಕಿರಾ, ನಿಂಗೆ ಕೌ ಮಿಲ್ಕ್, ಪ್ಯಾಕೆಟ್ ಮಿಲ್ಕ್ ಅಲ್ಲಿ ಹಾಕ್ತಾರಲ್ಲ ಇದೆ.
ಸೊ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನಾನ್ ವೆಜ್ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ತಿಂತಾನವ ಶಿಶಿಕ್. ಅಜ್ಜಿ ಹಾಯ್ ಮಾಡು.
ನಮ್ಮ ಚಿಕ್ಕಪ್ಪ ಅವರು ಅಕಿರಾ ಹೆಸರಲ್ಲಿ ಕುರಿ ತಗೊಂಡಿದ್ರು, ದೇವ್ರಿಗೆ ಕುಯ್ಬೇಕು ಅಂತ. ಹಾಗಾಗಿ ಇಲ್ಲಿ ಪೂಜೆ ಮಾಡ್ತಿದ್ದೀವಿ. ಮನೇಲೇ ಆರತಿ ಎಲ್ಲ ಬೆಳಗಿ ಪೂಜೆ ಮಾಡ್ತಿರೋದು. ಸೊ ಸ್ವಲ್ಪ ನ್ಯಾಚುರಲ್ ಆಗಿರಲಿ ಅಂತ ಆ ವೈಬ್ ಎಲ್ಲ ಇಟ್ಟಿದ್ದೀನಿ. ಸೊ ಎಂಜಾಯ್ ಮಾಡಿ.
ಸೊ ಪೂಜೆ ಎಲ್ಲ ಆದಮೇಲೆ ಆರತಿ ಮಾಡಿಕೊಂಡು ನಾವು ಸಹ ದೇವಸ್ಥಾನಕ್ಕೆ ಹೋದ್ವಿ. ತುಂಬಾ ಡಿಫ್ರೆಂಟ್ ಆಗಿತ್ತು, ಒಂಥರ ಚೆನ್ನಾಗಿತ್ತು. ಹಳ್ಳಿ ವೈಬು, ಹಳ್ಳಿ ಸೊಗಡು ಅಂತಾರಲ್ಲ, ಅದನ್ನು ಕಂಪ್ಲೀಟಾಗಿ ಎಂಜಾಯ್ ಮಾಡ್ಬೋದು ಇಲ್ಲಿ. ಸೊ ನಮ್ಮ ಅಕಿರಾಗಂತೂ ಸ್ವಲ್ಪ ಹೊತ್ತು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಏನು ನಡೀತಾ ಇದೆ ಅನ್ನೋದು ಸ್ವಲ್ಪ ಕನ್ಫ್ಯೂಷನಲ್ಲಿದ್ಲು ಅವಳು. ಆಮೇಲೆ ಹೋಗ್ತಾ ಹೋಗ್ತಾ ಸಖತ್ತಾಗಿ ಎಂಜಾಯ್ ಮಾಡಿದ್ಲು. ವೀಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಸಖತ್ತಾಗಿದೆ. ಆ್ಯಂಡ್ ಲಾಸ್ಟಲ್ಲಿ ಅಕೀರಾ ಸಹ ತಲೆ ಮೇಲೆ ಆ ದೀಪ ಹೊರ್ತಾಳೆ, ಅದು ಸಹ ಚೆನ್ನಾಗಿದೆ. ಇದು ನಮ್ಮೂರ ಮಾರಮ್ಮ ದೇವಿ. ಸೊ ಎಲ್ಲರೂ ಅಲ್ಲಿಂದನೇ ಕೈ ಮುಗ್ದು ಬೇಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ.
ನಾನೆಲ್ಲ ಹಾಕಕ್ಕಾಗಲ್ಲ, ಎಲ್ಲ ಹಾಕ್ಬಾರ್ದು.
ಸೊ ನಾನು ನನ್ನ ತಂಗಿ ಒಂದೇ ಥರ ಬಟ್ಟೆ ತೊಗೊಂಡಿದ್ರಿ, ಬಟ್ ಹಾಕ್ಕೊಳಕ್ಕಾಗಲಿಲ್ಲ. ನಾನೇ ನನ್ನ ತಂಗಿ ಕಂಪ್ಲೀಟ್ ಮೇಕಪ್ ಮಾಡಿದೆ. ಅಷ್ಟೊಂದು ಫೋಟೋಸು ಸರಿಯಾಗಿ ಬರಲಿಲ್ಲ.
ಹ್ಮ್
ಆದಷ್ಟು ಬೇಗ ಫೋಟೋಸ್ ಸಹ ಶೇರ್ ಮಾಡ್ತೀನಿ.
ಇದನ್ನ
ಆ್ಯಂಡ್ ಇಲ್ಲಿ ಲಂಚ್ ಟೈಮ್ ಸಹ ಆಗಿತ್ತು, ಮಧ್ಯಾಹ್ನದ ಊಟ. ಅದಕ್ಕಾಗಿ ಮುದ್ದೆ ಮಾಡ್ತಾ ಇದ್ದಾರೆ. ಮುದ್ದೆ ಪೂಜೆ ಮುದ್ದೆ ಕಂಪಲ್ಸರಿ ಇದ್ದೇ ಇರುತ್ತೆ. ಆ್ಯಂಡ್ ಇಲ್ಲಿ ಊಟ ರೆಡಿ ಆಗಿದೆ. ಸೊ ಊಟದಲ್ಲಿ ಏನೇನಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಇಲ್ಲಿ ಅಕೀರಾನು ಸಹ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ ಊಟಕ್ಕೋಸ್ಕರ. ಊಟದಲ್ಲಿತ್ತು ಮುದ್ದೆ, ಮಟನ್ ಸಾರು, ಚಿಕನ್ ಸಾರು, ಬೋಟಿ ಫ್ರೈ, ತಲೆ ಮಾಂಸ ಆ್ಯಂಡ್ ಸ್ವೀಟ್.
నువ్వు నువ్వు ఎట్లా సొట్టగా తిప్పిండావు? ఏ అలాగే ఉండి ಬೇಗ ಟಮಟೆ ಟಮಟೆ
ಡ್ಯಾನ್ಸ್ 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 ಡ್ಯಾನ್ಸ್.
ಒಂದು ಡ್ಯಾನ್ಸ್ ಬೇಗ ತೆಗ್ದ್ಬಿಡು.
ತೆಗ್ದಿದೆ, ತೆಗ್ದೈತೆ.
ಅಲ್ಲಿ ನೋಡಲ್ಲಿ ಅರುಣ್ ಅರುಣ್, ಹಾ, ನೀನ್ ಟಮಟೆ ಹೊಡಿ.
ಇಲ್ಲ ನೋಡಿ ಇಲ್ಲಿ.
ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಈಗ ಹಿಡ್ಕ.
ಕರ್ಗ ಅನ್ಕೊಂಡ ನೀನು.
ಹಾ, ನಡಿ. ಹಾ, ನಡಿ.
Slow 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 slow
ಹಾ.
slow.
ಏಯ್, ಇರ ಇರ, ಕುಂಕುಮ.
ಹಂಗೆ ಹಂಗೆ ಅರುಣ್.
ಹಾ, ಹಂಗೆ ಹಂಗೆ. ಹಾ, ಅಲ್ಲಿ ಟಮಟೆ ಟಮಟೆ ಬರ್ತಾವ್ರೆ. ಅಲ್ಲಿ ನೋಡಲ್ಲ, ಅಲ್ಲಿ ಅರುಣ್ ಕಡೆ ನೋಡ್ ನೀನು. ಹಾ ಹಾ, ಬಾ ಬಾ ಬಾ.
ಇಲ್ಲ ನೋಡಿ ಇಲ್ಲಿ.
ಹ್ಮ್, ಬಾ ಬಾ. ಹಿಡ್ಕ.
ಸೊ ನನ್ನ ತಂಗಿ ದೀಪ ಎಲ್ಲ ತಂದಿಟ್ಟಿದ್ಲು ಮನೇಲಿ. ಆ್ಯಂಡ್ ಅಕೀರಾಗೂ ನಾನು ಡ್ರೆಸ್ ಚೇಂಜ್ ಮಾಡಿದ್ದೆ. ಏನಾಯಿತು ಏನೋ ಗೊತ್ತಿಲ್ಲ, ಸಡನ್ನಾಗಿ ಎತ್ಕೊಂಡು ತಲೆ ಮೇಲೆ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ಲು. ಹಾಗಾಗಿ ಈ ವಿಡಿಯೋ ಶೂಟ್ ಮಾಡಿದೆ. ಎಲ್ಲ ಇಡೀ ಫ್ಯಾಮ್ಲಿ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಅಕೀರಾ ಈ ಥರ ಮಾಡಿದ್ದು ನೋಡಿ. ಆ್ಯಂಡ್ ಮೂರು ದಿನ ಹೇಗೆ ಹೋಯ್ತು ಅಂತಲೂ ಗೊತ್ತಾಗಲಿಲ್ಲ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ.
ಹಾ.
ಸೊ ಇದೆಲ್ಲ ಮುಗಿಸ್ಕೊಂಡು ಮಂಡೇ ಮಾರ್ನಿಂಗ್ ನಾನು ರಿಟರ್ನ್ ಆಗ್ತಿದ್ದೆ, ಯಾಕಂದರೆ ಆಫೀಸ್ ಇತ್ತು ನನಗೆ ಮಂಡೇ ಈವ್ನಿಂಗ್. ಹಾಗಾಗಿ ತುಂಬ ದಿನ ಆದಮೇಲೆ ಹೋಗಿದ್ದು, ಬರಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಬಟ್ ಬರಲೇಬೇಕಲ್ವ ನಮ್ಮ ಮನೆಗೆ ನಾವು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಬಯಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಆ್ಯಂಡ್ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.
ಅಮ್ಮಮ್ಮನ ಬರುತ್ತೆ, ಅಮ್ಮಮ್ಮ ಬಂದ್ರೆ ಊರ್ಗ್ ಹೋಗು. ಹ್ಮ್.
Thank you, bye.